Bigg boss Kannada ಹತ್ತು ಬಗ್ಗೆ ನಾನು ಹೇಳಿದ್ದ ಭವಿಷ್ಯವೇ ನಿಜ ಆಗ್ತಿದೆ. ಆರ್ಯವರ್ಧನ್ ಗುರೂಜಿ. Bigg boss Kannada ಹತ್ತು ಶೋ ಆರಂಭವಾದ ದಿನದಿಂದಲೇ ಒಂದಲ್ಲ ಒಂದು ವಿವಾದಗಳು, ಸಮಸ್ಯೆಗಳು ಎದುರಾಗುತ್ತಲೇ ಇವೆ. ಇದಕ್ಕೆ ಏನು ಕಾರಣ ಎಂದು ಸಂಖ್ಯಾಶಾಸ್ತ್ರಜ್ಞ, bigg boss Kannada ಒಂಬತ್ತು ಸ್ಪರ್ಧಿ ಆರ್ಯವರ್ಧನ್ ಗುರೂಜಿ ಅವರು ಮಾಧ್ಯಮವೊಂದಕ್ಕೆ ಹೇಳಿದ್ದಾರೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿ ಇಲ್ಲಿದೆ. ಹೈಲೈಟ್ಸ್. Bigg boss Kannada ಹತ್ತು ಶೋನಲ್ಲಿ ಒಂದಲ್ಲ ಒಂದು ವಿವಾದಗಳು, ಬ್ಯಾಕ್ ಟು ಬ್ಯಾಕ್ ವಿವಾದ ಆಗ್ತಿರೋದಕ್ಕೆ ಕಾರಣ ಏನು? ಆರ್ಯವರ್ಧನ್ ಗುರೂಜಿ ಅವರು ಈ ಬಗ್ಗೆ ಏನಂತಾರೆ? Bigg boss Kannada ಹತ್ತು ಶೋನಲ್ಲಿ ಪದೇ ಪದೇ ಒಂದಲ್ಲ ಒಂದು ಸಮಸ್ಯೆಗಳು, ಕಾಂಟ್ರವರ್ಸಿಗಳು ಆಗುತ್ತಲೇ ಇವೆ. ಈ ಸೀಸನ್ನಲ್ಲಿ ಹೆಚ್ಚು ವಿವಾದ ಆಗುತ್ತಿವೆ. ಈ ಬಗ್ಗೆ ಆರ್ಯವರ್ಧನ್ ಗುರೂಜಿ ಅವರು ಮಾಧ್ಯಮವೊಂದಕ್ಕೆ ಪ್ರತಿಕ್ರಿಯೆ ನೀಡಿದ್ದಾರೆ. ಆರ್ಯವರ್ಧನ್ ಗುರೂಜಿ ಏನಂದ್ರು? ಇಲ್ಲಿ ವಾಸ್ತು ತುಂಬಾ ವರ್ಕ್ ಆಗತ್ತೆ. ಎಂಟನೇ ತಾರೀಕು ಹತ್ತನೇ ಸೀಸನ್ ಆರಂಭಿಸಿದ್ದಾರೆ. ವಾಸ್ತು ನೆಗೆಟಿವ್ ಇರುತ್ತೆ. ಇದು ತಪ್ಪು. ನಾನು ತುಂಬಾ ಸ್ಟಡಿ ಮಾಡಿದ್ದು bigg boss ಶೋನಲ್ಲಿ ವಾಸ್ತು ಸರಿ ಇಲ್ಲ ಅಂತ ಈ ಹಿಂದೆಯೂ ಹೇಳಿದ್ದೆ. Bigg boss ಮನೆಯಲ್ಲಿ ವಿದ್ಯುತ್ ಕಂಬಗಳು, ನೀರು, ರಸ್ತೆ ಯಾವುದೂ ಸರಿ ಇಲ್ಲ. ಇದು ಅತಿ ಹೆಚ್ಚು ಮಾರ್ಕೆಟ್ ಆದರೂ ನೆಮ್ಮದಿ ಇಲ್ಲ. Bigg boss ಈ ಬಾರಿ ಸರಿ ಇಲ್ಲ. ಒಂದಲ್ಲ ಒಂದು ಸಮಸ್ಯೆ ಬರುತ್ತಿದೆ. ಒಂದು ವಯಸ್ಸಿನವರು bigg boss ಶೋವನ್ನು ನೋಡುತ್ತಿಲ್ಲ. Bigg boss ಶೋನಲ್ಲಿ ಇನ್ನೂ ಕಷ್ಟ ಇದೆ. ಒಂದಲ್ಲ ಒಂದು ಕೇಸ್ ನಡೆಯುತ್ತಿದೆ ಎಂದು ಆರ್ಯವರ್ಧನ್ ಗುರೂಜಿ ಅವರು ಹೇಳಿದ್ದಾರೆ. Bigg boss ಮನೆಯಲ್ಲಿ ವಾಸ್ತು ಸರಿ ಇಲ್ಲ. ನೂರಕ್ಕೆ ಕೆ ನೂರರಷ್ಟು ಸಮಸ್ಯೆ ಇರುತ್ತದೆ. Bigg boss ಟ್ರೋಫಿ ಗೆದ್ದ ಮೇಲೂ ಗಲಾಟೆ ನಡೆಯುತ್ತದೆ. ಹಿಂದಿ bigg boss, ಆಂಧ್ರದಲ್ಲಿಯೂ ತೆಲುಗು bigg boss ಶೋ ವಿಚಾರವಾಗಿ ಗಲಾಟೆಯಾಗಿದೆ. ಆಂಧ್ರದಲ್ಲಿ ರನ್ನರ್ ಅಪ್ ಆದವರ ಕಾರ್ ಒಡೆಯಲಾಗುತ್ತದೆ. ಹಾಗೆಯೇ ಕನ್ನಡದಲ್ಲಿಯೂ ಆಗುತ್ತದೆ ಎಂದು ಆರ್ಯವರ್ಧನ್ ಗುರೂಜಿ ಅವರು ಹೇಳಿದ್ದಾರೆ. ಯಾರು ಗೆಲ್ಲುತ್ತಾರೆ? Bigg boss ಮನೆಗೆ ಎಲ್ಲರೂ ಈ ಬಾರಿ ಪ್ಲಾನ್ ಮಾಡಿಕೊಂಡು ಹೋಗಿದ್ದಾರೆ. ಎಲ್ಲ ಸ್ಪರ್ಧಿಗಳು ಸಖತ್ ಆಗಿ ಹೊರಗಡೆ ಮಾರ್ಕೆಟಿಂಗ್ ಮಾಡಿಸುತ್ತಿದ್ದಾರೆ. ಈಗಲೇ ನಾವು ಫಿನಾಲೆಯಲ್ಲಿದ್ದೇವೆ ಅನ್ನೋ ತರ ಆಡ್ತಿದ್ದಾರೆ. ಈ ಹಿಂದಿನ ಸೀಸನ್ಗಳಲ್ಲಿ ಹತ್ತು ಮೈನಸ್ ಹನ್ನೆರಡು ವಾರ ಕಳೆದರೂ ಕೂಡ ಯಾರು ವಿಜೇತರು ಅಂತ ಹೇಳೋದು ಕಷ್ಟ ಆಗುತ್ತಿತ್ತು. ಆದರೆ ಈ ಬಾರಿ ನಾವು ಈಗಲೇ ಯಾರು ಗೆಲ್ತಾರೆ ಅಂತ ಭವಿಷ್ಯ ಹೇಳಬಹುದು. ಈ ಬಾರಿ ಮಹಿಳೆ bigg boss ಗೆಲ್ಲಿಸುವ ಸಾಧ್ಯತೆ ಇದೆ. ವರ್ತೂರು ಸಂತೋಷ್ ಅವರು bigg boss ಟ್ರೋಫಿ ಗೆದ್ದರೂ ಆಶ್ಚರ್ಯ ಇಲ್ಲ. ಮೀನರಾಶಿ ಅವರು ಟ್ರೋಫಿ ಪಡೆಯಬಹುದು.
ವರ್ತೂರು ಅವರದ್ದು ಮೀನರಾಶಿಯ ಅಂತ ಆರ್ಯವರ್ಧನ್ ಗುರೂಜಿ ಹೇಳಿದ್ದಾರೆ. ಆರಂಭದಲ್ಲಿ ವರ್ತೂರು ಸಂತೋಷ್ ಅವರು ಹುಲಿ ಉಗುರು ಧರಿಸಿದ್ದಾರೆ ಎನ್ನುವ ಆರೋಪದಡಿ ಜೈಲಿಗೆ ಹೋಗಿ ಬಂದರು. ಜಾತಿ ನಿಂದನೆ ಮಾಡುವ ಪದವನ್ನು ಬಳಸಿದ್ದಕ್ಕೆ ತನಿಷಾ ಕುಪ್ಪಂಡ ವಿರುದ್ಧ ಕೇಸ್ ದಾಖಲಾಯಿತು. bigg boss ಮನೆಯಲ್ಲಿ ಕ್ವಾರಂಟೈನ್ ವೇಳೆ ನನಗೆ ಅಧಿಕಾರಿಗಳು ಚಿತ್ರ ವಿಚಿತ್ರ ಹಿಂಸೆ ನೀಡಿದರು ಅಂತ ಡ್ರೋನ್ ಪ್ರತಾಪ್ ಅವರು ಆರೋಪ ಮಾಡಿದರು. ಕಣ್ಣಿಗೆ ಸೋಪಿನ ನೀರು ತಾಕಿದ್ದರಿಂದ ಸಂಗೀತ ಡ್ರೋನ್ ಪ್ರತಾಪ್ ಅವರು ಆಸ್ಪತ್ರೆಗೆ ಹೋಗಿ ಬಂದಿದ್ದರು. ಕಾಲಿಗೆ ಪೆಟ್ಟು ಮಾಡಿಕೊಂಡು ತನಿಷಾ ಕುಪ್ಪಂಡ ಕೂಡ ಆಸ್ಪತ್ರೆಗೆ ಹೋಗಿ ಬಂದಿದ್ದರು. ಈಗ ಫುಡ್ ಪಾಯ್ಸನ್ ಆಗಿದೆ ಎಂದು ಡ್ರೋನ್ ಪ್ರತಾಪ್ ಕೂಡ ಆಸ್ಪತ್ರೆಗೆ ಹೋಗಿ ಬಂದಿದ್ದಾರೆ.